ಬಂದು ನೋಡ್ರಿ ಅಣ್ಣ, ಅದೇ ಮಳಿ ಬರ್ನ ಹೇಲ ಹುಳುಗಳು ಬುಚ್ಚು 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 ಮ್ಯಾಲೆ ಎದ್ದು ಬರ್ತಾವ ನೋಡ್ರಿ. ಹಾಂಗ್ರಿ ಇದು RCB match ಸೋಲನ ಇವು ಅಪೋಸಿಟ್ ಟೀಮಿನ ಹಾಂಗೆ ಎದ್ದು ಬರ್ತಾವ್ರಿ ಇವು. ಇವಾಗ ಜರ ಬಿ ನಾಚಿಕೆ ಮಾನ ಮರ್ಯಾದಿಲ್ರಿ. ಅವು 28ನೇ ತಾರೀಕಿಗೆ ಚಲೋ ಹೊಡೆದಿದ್ದೇವ್ರಿ ಇವಕ್ಕೆ. ಅಂದ್ರಿ ಅವನ ಜರ ಬಿ ಬುದ್ಧಿಲ್ಲ ಏನಿಲ್ಲ, ನಮ್ಮ RCB ಮೇಲೆ ಹೊಯ್ಕೋತಾವ ನೋಡ್ರಿ. ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ, ಅವ್ನು ಗೆದ್ರು ಸೋತ್ರು ನಮ್ದು RCB RCBನೇ. ಇವೇನು ಹೇಳ್ತಾವ್ರ ಅವ್ನು ನೋಡ್ರಿ. ಈ ಸಲ ನಾವು ಒಟ್ಟು ಸೊಲ್ಲೆಕ್ಕ ಹೊಯ್ಕೋತ ಹೋಗ್ಲಿಕ್ಕಿನ ಮುಂದಿನ ಒಟ್ಟು ಮ್ಯಾಚ್ ನಮಗೆ ಏನು ಫರಾಕ್ ಬೀಳಿದಿಲ್ಲ. ಅವ್ನು ಚಲೋ ಅವ್ನು 17 ವರ್ಷ ಐತ್ರಿ ಇದೇ ನೋಡ್ಕೋತ ಹೊಂಟಿದ್ದೆ ನಾವು. ಇದು ಒಂದು ಮ್ಯಾಚ್ ಸಲ ನಮಗೇನು ಫರಾಕ್ ಬೀಳ್ತದ ನೋಡ್ರಿ. ಒಂದೇ ಒಂದು ಮಾತು ಹೇಳ್ತೀನಿ, ಅವನವನ ಈ ಸಲ ಕಪ್ನು ನಮ್ದೈತಿ, ಕಪ್ ತವ್ರ ನಾವು ರಪ್ನು ನಮ್ಮವನೇ. ಇವಕ್ಕ ಇವೇನು ಹೇಳ್ತಾವ್ರಿ ನಾವು ಇವು ಲಾಕ್ಡೌನ್ ಹುಟ್ಟಿದ ಹುಸುಳಿ ಮಕ್ಕಳು ಇರ್ರಿ. ಒಂದ್ ಜರ ಅದು ನೆಕ್ಸ್ಟ್ ಒಂದ್ ಜರ ಇನ್ನ ಅದ್ರ ಬಗ್ಗೆ ಇನ್ನೊಂದ್ ಜರ ಮಾತಾಡ್ತೀನಿ ನಾ. ಇವ್ ಒಂದ್ ಜರ ಮ್ಯಾಚಿನ ಕಡೆ ಬರಾಮ್ರಿ. ನೋಡ್ರಿ, ಇದು ಗುಜರಾತ್ ಟಾಸ್ ಬಿತ್ರಪ್ಪ, ಟಾಸ್ ಬೀಳ ನಾವು ಏನು ನಾವು ಬಾಲಿಂಗ್ ತೊಂತೀವಿ, ಬಾಲಿಂಗ್ ತೊಂದಿರಪ್ಪ ಗುಜರಾತ್. ನಮ್ಮ ಹುಲಿಗಳು ಬಂದಿರಪ್ಪ ಬ್ಯಾಟ್ ಹಿಡ್ಕೊಂಡು ಫುಲ್ ತಿಂಡಿಲೆ. ನಮ್ಮ ಹುಲಿ ರೀ ಕಿಂಗ್ ಕೊಹ್ಲಿ ಅವರು ಬರನ ತಡೆಯಲ್ಲ, ಫೋರ್ ರೀ ಅವನ ಫೋರ್ ಹೊಡೆದಿರಪ್ಪ. ಫೋರ್ ಹೊಡೋಣ ಮತ್ತೇನು ಫಿಲ್ ಸಾಲ್ಟ್ ಅವರು ಮತ್ತು ಕಿಂಗ್ ಕೊಹ್ಲಿ ಅವ್ರನ್ನ ಜರ ಚಲೋ ಆಡ್ತಾರಂಕೆ ನಾ ಅನ್ಕೊಂಡಿದ್ರಿ. ಕಿಂಗ್ ಕೊಹ್ಲಿ ಅವ್ರು ಔಟ್ ಆದ್ರಿ. ಕಿಂಗ್ ಕೊಹ್ಲಿ ಅವ್ರು ಔಟ್ ಆಗೋಣ ಮತ್ತೇನು ನಾವು ನಮ್ಮ ಹುಲಿನ ಔಟ್ ಆಯ್ತಪ್ಪ ಅದಕ್ಕೆ ಮ್ಯಾಚ್ ನೋಡೋಕೆ ಇಂಟ್ರೆಸ್ಟ್ ಇದ್ದಿಲ್ರಿ. ಸುಮ್ಮ ಮತ್ತೆ ನಾವು RCB ನೋಡಬೇಕು ಏನಾತು ಇಲ್ಲ ನಾಲ್ಕು ಒಂಜರ ನೋಡಿದ್ರಿ. ಆ ನಂತರ ಫಿಲ್ ಸಾಲ್ಟ್ ಅವ್ರದ್ದು ರೀ ನೋಡ್ರಿ, ಎರಡು ಸರಿ ಚಾನ್ಸ್ ಸಿಗತ್ರಿಪ್ಪ ಅವ್ರಿಗೆ. ಒಂದು ಹಿಂದೆ ಬಟ್ಲರ್ ಅವ್ರು ಬಿಟ್ರಿಪ್ಪ ಕ್ಯಾಚ, ಒಂದು ರನ್ಔಟ್ ಆಗೋದು ಅದು ಉಳಿತ್ರಿ. ಅದು ಮೇನ್ ಯಾಕಪ್ಪ ಅಂದ್ರೆ ಅವ್ರು ಇದ್ದಿಲ್ಲಪ್ಪ ಇನ್ನೊಂದು ಜರ ರಂಗ್ ಕಮ್ಮಿ ಕಮ್ಮಿ ಆಯ್ತೀವ್ರಿ. ಆ ಕಡೆ ಫಿಲ್ ಸಾಲ್ಟ್ ಅವ್ರನ್ನ ಔಟ್ ಆದ್ರಪ್ಪ. ಫಿಲ್ ಸಾಲ್ಟ್ ಅವ್ರ ಔಟ್ ಆಗನ ಮತ್ತೆ ನನ್ನ ತಲಿನ ತಾಪ ಐತ್ರಿ. ಈ ಕಡೆ ಮೊಹಮ್ಮದ್ ಸಿರಾಜ್ ನೋಡ್ರಿ, ನಾವು ನಮ್ಮ ಪ್ಲೇಯರೇ ರೀ, ಮುಳ್ಳಾಕ ಅಡಗತ್ತೀನಿ ರೀ ಮಗ ವೇದು ಎಂತ ಎಂತ ವಿಕೆಟ್ ತೆಗದನ್ರಿ. ಫಿಲ್ ಸಾಲ್ಟ್ ಅವ್ರದ್ದು ಮತ್ತು ಪಡಿಕಲ್ ಅವ್ರದ್ದು ಚಲೋ ಚಲೋ ವಿಕೆಟ್ ತೆಗ್ದನ್ರಪ್ಪ. ಆ ನಂತರ ಲಿವಿಸ್ಟನ್ ಅವ್ರದ್ದು ಅವನೇ ತೆಗ್ದನ್ರಪ್ಪ. ಏನು ಮಾಡ್ತೀರೋ ನಮ್ಮ ಪ್ಲೇಯರ್ಗಳ ನಮಗೆ ಹಿಂಗೆ ಮಾಡೋಣ ಏನು ಯಾಕೆ? ಯಾಕಪ್ಪ ಅಂದ್ರೆ ಅವ್ರು ಭೀ ಗುಜರಾತ್ ಒಳಗೆ ಹೋಗ್ಯಾರ, ಅವ್ರು ಭೀ ಆಡ್ಬೇಕೇ ಆಗ್ತದೆ ರೀ. ನಮ್ಮ ಹುಲಿಗಳಂತೂ ಯಾವುದಕ್ಕೆ ಏನು ಕಡಿಮೆ ಇಲ್ಲ, ಏನಿಲ್ಲ. ಇನ್ನು ಮುಂದೆ ಬಂದಿವಕ್ಕೆಲ್ಲ ಚಲೋ ಹೊಡ್ಕೋತ ಹೋಗ್ತಾವ. ಇದು ಇವತ್ತಿನ ಮ್ಯಾಚ್ ನಮ್ಮ ಗ್ರೌಂಡ್ ಒಳಗೆ ಸೋತಿದೇವ್ರಿ, ಏನು ಮಾಡಕ್ಕೆ ಬರಲ್ಲ. ನಾವು ಎಲ್ಲಕ್ಕೆಲ್ಲ ಟೈಮ್ ಅವ್ರ ಕಡೆ ಐತ್ರಿ, ನಮ್ಮ ಕಡೆ ಒಂದು ಸ್ವಲ್ಪ ಟೈಮ್ ಇದ್ದಿಲ್ಲ. ಅವನವನ ಪವರ್ ಪ್ಲೇದಾಗ ಏನ್ರ ಒಂದು ಸ್ವಲ್ಪ ಒಂದು ಮೂರು ಅಥವಾ ಎರಡು ನಾಲ್ಕು ವಿಕೆಟ್ ಬಿದ್ದವಪ್ಪ ಅಂತ ಏನ್ರ ಆಯ್ತಿತ್ತು. ಅವ್ನು ಪವರ್ ಪ್ಲೇದಾಗ ವಿಕೆಟ್ ಬೀಳಲ್ಲ, ನಾವೇನು ಮಾಡ್ಬೇಕು? ಅವನು ಒಟ್ಟು ಕೊಟ್ಟು ಟೈಮ್ ಆ ಕಡೆ ಗುಜರಾತ್ ಕಡೆ ಇತ್ತು. ಏನು ಯಾಕಾಗಲ್ಲಕ್ಕೆ ಇವತ್ತು ಮ್ಯಾಚ್ ಗೆದ್ದವು ಹೊಯ್ಕೋತೆ ಹೋಗ್ಲಕ್ಕ ನಮಗೆ ಯಾಕೆ ಬೇಕು ನೀವು ಅವನ ಇನ್ನೇನು ರೀ ಇವ್ನು ಅವನ ಚಲೋ ಚಲೋ ಪ್ಲೇಯರ್ ಹೋದ್ರಪ್ಪ. ಕಿಂಗ್ ಕೊಹ್ಲಿ ಅವ್ರು ಹೋದ್ರು, ಫಿಲ್ ಸಾಲ್ಟ್ ಅವ್ರು ಹೋದ್ರು. ಈ ಕಡೆ ಇದು ಪಡಿಕಲ್ ದೇವದಾಸ್ ಪಡಿಕಲ್ ಅವ್ರು ಬಂದ್ರಿ, ಅವ್ರು ಭೀ ಒಂದ್ ಜರ ನಿತ್ತ ಆಡ್ತಾನೆ ನಾ ಅಂದ್ರೆ ಅವ್ರು ಭೀ ನೋಡ್ರಿ ಬರ್ನತ್ತರ ಫೋರ್ ಹೊಡೆದ್ರಪ್ಪ ಅವರು ಭೀ, ಅವ್ರನ್ನ ಔಟ್ ಆದರು. ಆ ನಂತರ ನಮ್ಮ ಪಟ್ಟಿದಾರಣ್ಣ ಬಂದ್ರಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಇವತ್ತದು ಹಂತೊಳಗೆ ನಮ್ಮದು ತವ್ರ ಮನೆಯೊಳಗೆ ಐತ್ರಿ, ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ. ಯಾಕಪ್ಪ ಅಂತಂದ್ರೆ ಮ್ಯಾಚಿಂದು ಈಗ ನಮ್ಮ ಟೀಮಿಂದು ಕ್ಯಾಪ್ಟನ್ ರೀ. ಯಾಕಪ್ಪ ಅಂತ ಅವರು ನಿಂತು ಆಡ್ಲೇಬೇಕಾದ, ಅವರು ನಿಂತು ಆಡಿದ್ರಿ ಚಲೋ. ಮತ್ತೆ ಅವ್ರು ಭೀ ಪಾಪ ಔಟ್ ಆದ್ರಿ. ಅವ್ರು ಔಟ್ ಆಗೋಣ ಮತ್ತೆ ಈ ಕಡೆ ಯಾರಪ್ಪ, ಹಾಂ, ಲಿವಿಂಗ್ಸ್ಟನ್ ಅವ್ರು ಬಂದ್ರಪ್ಪ. ಲಿವಿಂಗ್ಸ್ಟನ್ ಅವರು ಮತ್ತು ಜಿತೇಶ್ ಶರ್ಮಾ ಅವರು, ಇವ್ರು ನೋಡ್ರಿ ಇಬ್ರು ಮಂದಿ ಭಾರಿ ಅಂದ್ರೆ ಭಾರಿ ಪಾರ್ಟ್ನರ್ಶಿಪ್ ಹೊಂಟಿತ್ರಿ. 50 ರನ್ ಇವ್ರದ್ದು, ಇಬ್ರು ನಡ್ಬರ್ಕ 50 ರನ್ ಪಾರ್ಟ್ನರ್ಶಿಪ್ ಹೊಂಟಿತ್ರಿ. ಪಾಪ ಇವು ಜಿತೇಶ್ ಶರ್ಮಾ ಅವ್ರನ್ನ ಔಟ್ ಆದ್ರಿ. ಜಿತೇಶ್ ಶರ್ಮಾ ಅವ್ರು ಔಟ್ ಆಗೋಣ ಆ ನಂತರ ಬಂದಿದೆ ಕೃಣಾಲ್ ಪಾಂಡ್ಯ ರೀ. ಕೃಣಾಲ್ ಪಾಂಡ್ಯ ಅವರು ನಿಂತು ಆಡ್ತಾನಕ್ಕೆ ನಾ ಅನ್ಕೊಂಡ್ರಿ, ಪಾಪ ಅವ್ರು ಔಟ್ ಆದ್ರು. ಔಟ್ ಆಗೋಣ ಮತ್ತೆ ಟಿಮ್ ಡೇವಿಡ್ ಅವ್ರು ಬಂದ್ರಿ. ಟಿಮ್ ಡೇವಿಡ್ ಅವರು ಮತ್ತು ಲಿವಿಂಗ್ಸ್ಟನ್ ಅವರು ತುಂಬ್ಯಾಡಕ್ಕೆ ಚಾಲೂ ಮಾಡಿದಾರಪ್ಪ ಫುಲ್ ತಿಂಡಿಲಿ. ಈ ಕಡೆ ಇವರು ಮತ್ತು ಲಿವಿಂಗ್ಸ್ಟನ್ ಅವ್ರು ನೋಡ್ರಿ, ಅವನದು ರಶೀದ್ ಖಾನ್ ಅವ್ರದ್ದು ಬಾಲಿಗೆ ಸಿಕ್ಸ್ ಫೋರ್ ಹೊಡೆದ ಅಂದ್ರೆ ಅದು ಭಾಳ ಸಾಧಾರಣ ಮಾತಲ್ರಿ ಅದು. ಸಿಕ್ಸ್ ಫೋರ್ ಅವ್ನು ರುಬ್ಬ್ಯಾಡಕ್ಕೆ ಚಾಲು ಮಾಡಿದಾರಪ್ಪ ರಶೀದ್ ಖಾನ್ ಅವ್ರಿಗೆ. ಅದು ಅಂಥ ಬಾಲರ್ದೊಳಗೆ ಸಿಕ್ಸ್ ಫೋರ್ ಹೊಡೆದಪ್ಪ ಅಂತಂದ್ರೆ ಅದು ಯಾವಾಗ ಒಂದು ಅಪರೂಪ ರೀ. ಅಂಥ ಬಾಲರ್ಸ್ಗಳಿಗೆ ಇವತ್ತು ಲಿವಿಂಗ್ಸ್ಟನ್ ಅವ್ರು ಬೋಲ್ ತಿಂಡಿಲಿ ಸಿಕ್ಸ್ ಹೊಡೆದ್ರಿ. ಸಿಕ್ಸ್ ಫೋರ್ ಹೊಡೆದಕ್ಕೆ ಮತ್ತೇನು ಅವರು ಬಿ ಲಿವಿಂಗ್ಸ್ಟನ್ ಅವ್ರು ಔಟ್ ಆದ್ರಿ. ಲಿವಿಂಗ್ಸ್ಟನ್ ಅವ್ರು ಔಟ್ ಆಗನ ಈ ಕಡೆ ಭುವನೇಶ್ವರ್ ಕುಮಾರ್ ಅವರು ಮತ್ತು ನಮ್ಮ ಟಿಮ್ ಡೇವಿಡ್ ಅವರು ಇವರು ಬಿ ನಿತ್ತಾಡಿದ್ರಪ್ಪ. ನಿತ್ತಾಡೋಣ ಮತ್ತೆ ನಂತರ ಲಾಸ್ಟ್ ನಮ್ಮ ಹುಲಿಗಳು ಟಿಣಿಕ್ಯಾಡ್ಕೊತ್ತು 170 ಟಾರ್ಗೆಟ್ ಕೊಟ್ರಿಪ್ಪ. 170 ಟಾರ್ಗೆಟ್ ಕೊಡೋಣ ಮತ್ತೆ ಈ ಕಡೆ ಇವು ಒಂದ್ ಜರ ಏನು ಟೈಮಿಂಗ್ ಬಿಡ್ತಾರೆ ನೋಡ್ರಿ, ನೀವು ಏನು ಮಾತಾಡ್ತೀರಿ ಮಾತಾಡ್ರಪ್ಪ ಅಂತ ಅದು ಏನೋ ಒಂದು 15 ಮಿನಿಟ್ ಟೈಮಿಂಗ್ ಬಿಟ್ಟರೆ ಟೈಮಿಂಗ್ ಬಿಡ. ನೀವು ಗುಜರಾತ್ ಬಂದಿರಪ್ಪ ಪ್ಲೇಯರ್ಗಳು ಸಾಯಿ ಸುದರ್ಶನ ಮತ್ತು ಈ ಕಡೆ ಅದು ಗಿಲ್ ಇವು ಬಂದ್ರಪ್ಪ. ಇವು ನಾ ಅನ್ಕೊಂಡಿದ್ದ ಪವರ್ ಪ್ಲೇದ ಒಂದು ಎರಡು ವಿಕೆಟ್ ಹೋದಪ್ಪ ಅಂತ ನಮ್ಮ ಕಡೆ ಮ್ಯಾಚ್ ತಿರುಗುತ್ತಕ್ಕೆ ನಾ ಅನ್ಕೊಂಡಿದ್ರಿ. ಇವನು ಅವನು ವಿಕೆಟ್ ಹೋಗೋಕ್ಕೆ ಇವನು ಅವನು ಇದು ಇಲ್ರಿ. ಆ ನಂತರ ಇದು ಗಿಲ್ ಅವರು ವಿಕೆಟ್ ಹೋಯ್ತ್ರಿಪ್ಪ. ಗಿಲ್ ಅವ್ರು ವಿಕೆಟ್ ಹೋಗೋಣ ಮ್ಯಾಚ್ ಸ್ವಲ್ಪ ನನ್ನ ಕಡೆ ನಮ್ಮ ಕಡೆ ಬತ್ತಪ್ಪ ಅಂತ ನಾ ಅನ್ಕೊಂಡಿದ್ರಿ. ಆ ನಂತರ ಇವು ಬಟ್ಲರ ಮತ್ತು ಅದು ಸಾಯಿ ಸುದರ್ಶನ್ ಅವ್ರು ನೆತ್ತಾಡೋಕೆ ಚಾಲು ಮಾಡಿದ್ರಪ್ಪ. ಎಂಥ ಪಾರ್ಟ್ನರ್ಶಿಪ್ ರೀ ಅವ್ರದ್ದು. ನಾವು ಈ ಕಡೆ ಸಾಯಿ ಸುದರ್ಶನ್ ಗುದ್ದವನೇ, ಈ ಕಡೆ ಬಟ್ಲರ್ನು ಗುದ್ದವ್ರೆ. ಮತ್ತೇನೋ ನಾವು ಇವರೇ ನಿಂತಕ್ಕೆ ಮ್ಯಾಚ್ ಮುಗಿಸ್ತಾರಂಕೆ ನಾ ಅನ್ಕೊಂಡಿದ್ರಿ. ಆ ನಂತರ ಇವ್ರು ಸಾಯಿ ಸುದರ್ಶನ್ ಅವ್ರನ್ನ ಔಟ್ ಆದರು. ಆ ನಂತರ ಅದು ಬಂದಿದ ಅದು ಏನೋ ಪ್ಲೇಯರ್ ಅದು ಯಾವಾದ್ರ ಹೆಸರು ಐತೆ ನೋಡ್ರಿ ಅದು ಅವ್ರದ್ದು ರುದರ್ಫೋರ್ಡ ಏನ್ರಿ ಅವ ಫೋರ್ ಇರಲಿ ಸಿಕ್ಸ್ ಇರಲಿ ನಮ್ಗೆ ಏನು ಬೇಕಾಗಿದ್ರಿ ಅವ್ನು ಅವರು ಮತ್ತು ಬಟ್ಲರ್ ಅವರು ನಿಂತ ಆಡಿಕೆ ಮತ್ತೇನು ಲಾಸ್ಟಿಗೆ ಒಂದು ಸಿಕ್ಸ್ ಏನು ಫೋರ್ ಹೊಡೆದಕ್ಕೆ ಬಟ್ಲರ್ ಅವರು ಮ್ಯಾಚ್ ಮುಗಿಸಿ ದಂಡಿ ಹಸ್ದ್ರಪ್ಪ. ಅವ್ನು ಇವತ್ತು ಗುಜರಾತ್ ಗೆದ್ದು ನಮಗೆ ಏನು ಬೇಜಾರಪ್ಪ ಅಂತಂದ್ರೆ ಎರಡು ಮ್ಯಾಚ್ ಚಲೋ ಚಲೋ ಮ್ಯಾಚೇ ಗೆದ್ದೇವ್ರಿ. KKR ಮತ್ತು ಅದು ತಗಡ ಮಾರೋರ್ ಸಂಗಟ ಗೆದ್ದಿದ್ದೇವ್ರಿ. ಇದು ಅಂತೊಳ ಯಾಕಪ್ಪ ಅಂತಂದ್ರೆ ಯಾವ ಎದ್ರ ಸಲ ಬೇಜಾರಪ್ಪ ಅಂತಂದ್ರೆ ನಮ್ದು ಮೂರನೇ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಇತ್ರಪ್ಪ. ಫಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ನಾವು ಸೋತು ಬಿಟ್ಟು ಇದು ಒಂದೇ ಒಂದು ಬೇಜಾರ. ಆದ್ರೂ ನಾವು ಏನು ಇದಕ್ಕೆ ಅಂಜಲ್ಲ ಕುಗ್ಗಲ್ಲ, ನಾವೇನು ಹೆದರಲ್ಲ. ಇವು ನಾವು ನೆಕ್ಸ್ಟ್ ಮ್ಯಾಚ್ ಏನು ಐತೆ ನೋಡ್ರಿ, ಅವಕ್ಕೆ ಚಲೋ ತಲೆಯಾಗ ಕೊಟ್ಟು ಕೇವು ನಾವು ಮುಂದಿನ ಎಲ್ಲಕ್ಕೆಲ್ಲ ಬಂದು ಹೊಡ್ಕೊಂಡು ಹೋಗಿ ಮತ್ತೆ ನೀವು ಕಪ್ ಹೊಡೆದಂತೂ ಫಿಕ್ಸ್ ಐತ್ರಿ ನೋಡ್ರಿ. 18 ನಮ್ಮದೇ, 18ರ ನಂಟು ತರಲಿದೆ ಏನೋ ಒಂದು ಗಂಟು. ಇದು ಅಂತೂ ನೀವು ಎಲ್ಲರೂ ಬರ್ಕೊಂಡಿಟ್ಕೋರಿ, ಇದು ಒಂದು ಫಿಕ್ಸ್ ಐತಿ. ಅವ್ನು ಏನು ಯಾಕಾಗಲ್ಲಕ್ಕ ಮತ್ತು ಮ್ಯಾಚ್ ಏನು ಯಾವಾಗ ಐತೆ ನೋಡ್ರಿ, ಅವತ್ತಿನ ದಿನ ಫುಲ್ ತಿಂಡಿಲಿ ರಿವ್ಯೂ ಜೊತೆ ಬರ್ತೀನಿ ರೀ. ಅಲ್ಲಿ ತನಕ ಎಲ್ರಿಗೂ ಜೈ RCB, Jai Virat Kohli, I love RCB.